ಐತ್ರಿ.
ಅಲ್ಲಿ.
ಅಲ್ಲೇ ಕೆಳಗೈತೆ, ಅದ್ರ ಕೆಳಗೈತೆ.
ಎಲ್ಲಿ ಐತ್ರಿ?
ಅದ್ರ ಕೆಳಗೈತೆ, can ಕೆಳಗಡೆ.
ನಾಗರ.
ಮಮ್ಮಿ. ಏ ಅನ್ನ ಕರಿ ಮಮ್ಮಿ.
ಅದ.
ನಿಮ್ಮ ಆಫೀಸ್ದಾಗಿದ್ರು ಕೊಡ್ರಿ.
ಚಂದ ಮಾಡ್ಕೊ.
ಕುಮಾರ ನಿನ್ನ.
ಪೌಜಿ ಓದಿನ. ಫೋಟೋ ತಗೋ ಮಮ್ಮಿ.
ಹಂಗ ಆಟ ಮಾಡ್ಬೇಡ ಬಿಡ್ರಿ.
ಬಿಸ್ ಮಾಡ್ತೈತಿ. ಆವಾಜ ನೋಡದ್ರ.
ಕಡಿದಿಲ್ಲ ಅವ್ರನ್ನ.
ಈ ಕಡಿದಿಲ್ರಿ ಅದ.
ನಮ್ಮ ಕಡೆ ಯಾಕೆ ತರ್ತೀರಿ?
ನೀವು ಮುಂದೆ ಯಾರು ಅಲ್ಲಾಡಿದ್ರು ಅದು ಪಟಕ್ಕನ ಹಿಡಿ ತೆಗಿತೈತಿ ನೋಡ್ಬೇಕು. ನೀವು ಆ ಕಡೆ ಇದ್ದವ್ರು ಸ್ವಲ್ಪ ಈ ಕಡೆ ಎಡಗಡೆ ಬರ್ರಿ.
ನಾ ಬರ್ಲಿ ಬಿಡ್ರಿ ಮತ್ತೆ.
ತಿರುಗ್ತೈತಿ ನೋಡದ.
ಹಿಡಿದಿಲ್ಲ ನೋಡದು.
ಏನ್ರಿ?
ನನ್ನ ಹೆಸರು ರಾಜ್ಕುಮಾರ್ ಅಂತ.
ರಾಜ್ಕುಮಾರ್.
ಹ್ಞೂ ರೀ.
ಫಸ್ಟ್ ನೋಡಿದ್ದ ಆ ಹುಡುಗ ಏನ್ರಿ?
ಈ ಹುಡುಗ ರೀ ಸಮರ್ಥ ಅಂತೇಳಿ.
ಹೆಂಗ್ ನೋಡಿದ್ರಿ ಅದು?
ಸಮರ್ಥ ಅಂತೇಳಿ ಅವ ಡ್ಯೂಟಿ ಮುಗಿಸಿ ಕೆಲಸ ಮುಗಿಸ್ಕೊಂಡು ಮನೆಗೆ ಬರತ್ತಿದ್ರಿ.
ಹಾಂ.
ಒಳಗೆ ಹೋಗ್ಬೇಕಾದ್ರೆ ಬಾಗಲ್ ಕೂತಿದ್ರಿ.
ಈ ಏರಿಯಾ ಯಾವ್ದು ಸರ್ ಇದು?
ಇದು Maple Bay layout.
Maple Bay layout.
Maple Bay layout, Chikkamalligowda road, Dharwad.
ಹಾಂ.
ಆ ಹುಡುಗ್ರಿ ಪಾಪ. ಅವನ ಅವಕ್ಕ ಬಾಳ ದೋಸ್ತಿ ಅಂತ್ರಿ ಅದಕ್ಕೆ.
ಏ ಅಮ್ಮಿ, ಬಾತ್ರೂಮ್.
ಅದನ್ನ ಸಂರಕ್ಷಣೆ ಮಾಡೀವಿ, ಈಗ ರಿಲೀಸ್ ಮಾಡಕ್ ಬಂದೇವಿ ನಾವು. ಹ್ಞೂ ಫ್ರೆಂಡ್ಸ್, ನಾ ಯಾವಾಗಲೂ ಹೇಳ್ದಂಗೆ ಸೇವ್ ಅನಿಮಲ್ಸ್ ಸೇವ್ ನೇಚರ್, ಪ್ರಾಣಿಗಳನ್ನ ಉಳಿಸ್ರಿ, ಪರಿಸರ ಬೆಳೆಸ್ರಿ ಅಂತ ಹೇಳ್ತಾ ಎಲ್ಲರಿಗೂ ಜೈ ಹಿಂದ್, ಜೈ ಕರ್ನಾಟಕ.